ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಕ್ಷತ್ರಗಳು, ನಾವು ಯಾಕೆ ನಕ್ಷತ್ರದ ಬಗ್ಗೆ ತಿಳಿದಿರಬೇಕು ಅಂತ ಏನಾದರೂ ಪ್ರಶ್ನೆ ಬಂದರೆ, ಸೂರ್ಯ ಚಂದ್ರರಾದಿಯಾಗಿ ಗ್ರಹಗಳ ಪಥವನ್ನು ತಿಳಿಯಲು ನಕ್ಷತ್ರದ ಅವಶ್ಯಕತೆ ಇದೆ. ಆಕಾಶದಲ್ಲಿರ್ತಕ್ಕಂಥ ಈ ಕಾಂತಿವೃತ್ತದಲ್ಲಿ ಗ್ರಹಗಳ ಚಲನೆಯನ್ನ ಕಾಲ್ಪನಿಕವಾಗಿರುವಂತಹ ಹನ್ನೆರಡು ರಾಶಿಗಳನ್ನು ಗುರುತಿಸುವುದು ಕಷ್ಟ. ನಾವೇನಾದರೂ ಚಂದ್ರನ ಚಲನೆಯನ್ನ ಅನುಸರಣೆ ಮಾಡಿದ್ರೆ ಆ ಗ್ರಹಗಳ ಪಥವನ್ನು ತಿಳಿಯಬಹುದು. ಚಂದ್ರನು ನಮಗೆ ಅತ್ಯಂತ ಸಮೀಪದಲ್ಲಿರ್ತಕ್ಕಂಥ ಗ್ರಹ, ಬರೀ ಕಣ್ಣಿಗೆ ಕಾಣತಕ್ಕಂಥ ಗ್ರಹ. ಈ ಕಾರಣದಿಂದ ನಾವು ಚಂದ್ರನ ಪ್ರತಿ ದಿನದ ಚಲನೆಯನ್ನ ಅನುಸರಿಸಿದಾಗ ನಮಗೆ ಸಿಗ್ತಕ್ಕಂಥ ಗುರುತುಗಳು ಇಪ್ಪತ್ತೇಳು ನಕ್ಷತ್ರಗಳು. ಕಾಲವನ್ನ ಅಳೆಯಲು ಅತಿ ಸುಲಭವಾಗಿ ಹಿಂದಿನಿಂದ ಮನುಷ್ಯರು ಅನುಸರಿಸಿದ್ದು ಚಂದ್ರನ ಚಲನೆಯನ್ನ. ಸೂರ್ಯನನ್ನ ಅನುಸರಿಸಿದಾಗ ನಮಗೆ ಹನ್ನೆರಡು ರಾಶಿಯಿಂದ ಹನ್ನೆರಡು ತಿಂಗಳು ಮಾತ್ರ ನಮಗೆ ತಿಳಿಯುತ್ತದೆ. ಆದರೆ ಪ್ರತಿ ದಿನದ ಅಳತೆಗೆ ಚಂದ್ರನೇ ಮುಖ್ಯ. ಅದನ್ನು ತಿಳಿಬೇಕಾದ್ರೆ ನಮಗೆ ನಕ್ಷತ್ರಗಳು ಬೇಕೇ ಬೇಕು. ಚಂದ್ರನನ್ನ ದೇವಲೋಕದ ಗಡಿಯಾರ ಅಂತ ಕರೀತೀವಿ. ಹಾಗಿದ್ರೆ ನಕ್ಷತ್ರ ಅಂದ್ರೆ ಏನು? ಇದೊಂದು ಸಂಸ್ಕೃತ ಪದ. ನಾಕ್ಷರತಿ ಇತಿ ನಕ್ಷತ್ರ ಅಂದರೆ ಯಾವುದು ಚಲಿಸುವುದಿಲ್ಲವೋ, ಯಾವುದು ಸ್ಥಿರವಾಗಿರುವುದೋ ಅದೇ ನಕ್ಷತ್ರ. ಇನ್ನೊಂದು ರೀತಿಯಲ್ಲಿ ಹೇಳಬೇಕಾದ್ರೆ ಅದಕ್ಕೆ ಸ್ಕೈ ಮ್ಯಾಪ್ ಅಂತ ಕರಿತೀವಿ, ಆಕಾಶದ ಮ್ಯಾಪ್, ನಕ್ಷೆ ಅಂತ ಕೂಡ ನಾವು ಹೇಳಬಹುದು. ಇನ್ನು ನಕ್ಷ ಅಂತಂದ್ರೆ ಬಳಿಸಾರು, ಹತ್ತಿರಕ್ಕೆ ಹೋಗ್ತಕ್ಕಂಥದ್ದು. ತ್ರ ಅಂದ್ರೆ ಉಪಾಸನೆಯಿಂದ ಹತ್ತಿರವಾಗ್ತಕ್ಕಂಥದ್ದು. ನಕ್ಷತ್ರ ಅಂದ್ರೆ ಉಪಾಸನೆಯಿಂದ ಹತ್ತಿರ ಆಗ್ತಕ್ಕಂಥದ್ದೇ ನಕ್ಷತ್ರ. ಇದರಿಂದ ಏನ್ ಗೊತ್ತಾಗತ್ತೆ ನಮಗೆ ಅಂದ್ರೆ, ನಕ್ಷತ್ರದ ಅರ್ಥ ಉಪಾಸನೆಯ ಮೂಲಕ ಪುಣ್ಯವನ್ನ ಸಂಪಾದಿಸಿ ಮೋಕ್ಷವನ್ನು ಹೊಂದತಕ್ಕಂಥದ್ದು. ಅದಕ್ಕೆ ನಾವು ಎಲ್ಲ ಕರ್ಮಗಳಲ್ಲೂ ಕೂಡ ನಮ್ಮ ಜನ್ಮ ರಾಶಿ, ಜನ್ಮ ನಕ್ಷತ್ರವನ್ನು ಹೇಳಿ ಸಂಕಲ್ಪವನ್ನು ಮಾಡಿ ಭಗವಂತನ ಹತ್ರಕ್ಕೆ ನಾವು ಹೋಗ್ತೀವಿ. ಅಂದ್ರೆ ಇಲ್ಲಿ ಯಾರು ಪೂಜೆ ಮಾಡ್ತಾರೋ ಆ ಪೂಜೆ ಅಂತಕ್ಕಂಥದ್ದು ದೇವಲೋಕದಿಂದ ಆಚೆ ಹೋಗಿ ತಲುಪುವಾಗ ನಕ್ಷತ್ರಗಳು ಒಂದು ಮಾಧ್ಯಮ. ಆ ನಕ್ಷತ್ರಗಳೇ ದೇವತೆಗಳ ಅಥವಾ ಗ್ರಹಗಳ ತಂಗುದಾಣ. ಅಲ್ಲಿ ತಲುಪಬೇಕಾದ್ರೆ ನಾವು ಆ ಭಗವಂತನ ತಲುಪಬೇಕಾದ್ರೆ ನಕ್ಷತ್ರದ ಮುಖಾಂತರನೇ ನಾವು ತಲುಪಬೇಕು.
ಈ ನಕ್ಷತ್ರಗಳು ಗ್ರಹಗಳ ತಂಗುದಾಣ ಅಂತ ನಾವು ನೋಡೋದಾದ್ರೆ, ಮನುಷ್ಯನ ಆ ಮನಸ್ಸನ್ನ ಅಂತಂದ್ರೆ ಈ ಕಾಸ್ಮಿಕ್ ಪವರ್ ಅಂತ ಏನಿದೆಯೋ ಅದನ್ನ ಜೋಡಿಸೋಕೆ ಒಂದು ಸಾಧನ ಬೇಕು. ಅದು ಈ ವಿಚಾರದಲ್ಲಿ ನಮಗೆ ಅರ್ಥ ಆಗ್ತದೆ. ನಕ್ಷತ್ರಗಳು ಯಾಕೆ ಬೇಕು ಅಂತ ಏನಾದರೂ ಅಂದ್ಕೊಂಡ್ರೆ, ಪ್ರತಿಯೊಬ್ಬನಿಗೂ ಜನಿಸುವಾಗ ಜನನ ಕಾಲದಲ್ಲಿ ಚಂದ್ರನಿರುವ ನಕ್ಷತ್ರವನ್ನ ಜನ್ಮ ನಕ್ಷತ್ರ ಅಂತ ಕರಿತೀವಿ. ಈ ಕಾರಣ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸಕ್ಕೂ ನಮ್ಮ ನಾಮದ ಜೊತೆಗೆ ನಕ್ಷತ್ರವನ್ನು ಹೇಳಿ ನಮ್ಮ ನಮ್ಮ ಕರ್ಮಗಳನ್ನ ನಾವು ಮಾಡ್ಕೋತೀವಿ. ಅಂದರೆ ನಮ್ಮ ಕರ್ಮ ಫಲಗಳು ನಮ್ಮ ಜನ್ಮ ನಕ್ಷತ್ರದಲ್ಲಿ ಒಂದುಗೂಡಿ ಮುಂದೆ ಅದು ಫಲವಂತ ಆಗುವಂತೆ, ಫಲವತ್ತಾಗುವಂತೆ, ಫಲವನ್ನು ಕೊಡುವಂತೆ, ನಮಗೆ ಮೋಕ್ಷವನ್ನು ಕರುಣಿಸುವಂತೆ, ಮೃತ್ಯುವಿಂದ ದೂರ ಮಾಡ್ತಕ್ಕಂಥದ್ದು, ದೇವಲೋಕಗಳು ಪ್ರಾಪ್ತವಾಗಿ ಮಾಡ್ತಕ್ಕಂಥದ್ದು ಈ ನಕ್ಷತ್ರಗಳೇ. ನಮ್ಮ ಜನ್ಮ ನಕ್ಷತ್ರದ ಅಧಿಪತಿ ಗ್ರಹದ ದಶೆಯಿಂದ ದಶಾಭುಕ್ತಿಗಳು ನಮ್ಮ ಕರ್ಮ ಫಲವನ್ನ ಯಾವ ಯಾವಾಗ ಯಾವ ಯಾವ ಕರ್ಮವನ್ನು ಅನುಭವಿಸ್ತೀವಿ ಅನ್ನೋದನ್ನ ಆ ನಕ್ಷತ್ರದ ಅಧಿಪತಿಗಳಾಗಿರ್ತಕ್ಕಂಥ ಗ್ರಹಗಳು ನಮಗೆ ಸೂಚಿಸ್ತಾರೆ. ಪ್ರತಿಯೊಂದು ಗ್ರಹವು ನಕ್ಷತ್ರದ ಮೂಲಕವನೇ ಚಲಿಸ್ತದೆ. ಆದ ಕಾರಣ ನಕ್ಷತ್ರದಲ್ಲಿರ್ತಕ್ಕಂಥ ಶಕ್ತಿಯನ್ನು ಪಡೆದು ಅವು ರೀಚಾರ್ಜ್ ಮಾಡಿಕೊಂಡು ಮುಂದಕ್ಕೆ ಹೋಗ್ತವೆ ಅಂತ. ವಿಶೇಷವಾಗಿ ಒಬ್ಬ ಜಾತಕನ ಸ್ವಭಾವ ಹೇಳ್ಬೇಕಾದ್ರೆ ಅಥವಾ ತಿಳ್ಕೊಬೇಕಾದ್ರೆ ನಮಗೆ ನಕ್ಷತ್ರಗಳು ಬೇಕೇ ಬೇಕು. ಪರಿಹಾರಾರ್ಥವಾಗಿ ನಮ್ಮ ಕರ್ಮ ಫಲಗಳಿಂದ ಮುಕ್ತಿ ಹೊಂದಬೇಕಾದ್ರೆ ನಕ್ಷತ್ರಗಳು ನಮಗೆ ಬೇಕು. ಅದು ದೇವತೆಗಳ ಹತ್ರ ಕರ್ಕೊಂಡು ಹೋಗ್ಲಿಕ್ಕೆ ಒಂದು ಮಾಧ್ಯಮವೂ ಕೂಡ ಹೌದು. ಇನ್ನು ಯಜುರ್ವೇದಗಳಲ್ಲಿ, ತೈತ್ತಿರೀಯ ಸಂಹಿತೆಯಲ್ಲಿ, ಅಥರ್ವ ವೇದದಲ್ಲಿ ಈ ನಕ್ಷತ್ರಗಳ ಬಗ್ಗೆ ವಿಶೇಷವಾಗಿರುತ್ತೆ. ಶತಪಥ ಬ್ರಾಹ್ಮಣದಲ್ಲಿ ನಕ್ಷತ್ರ ಮತ್ತು ಅವುಗಳ ಅಧಿಪತಿಗಳ ಬಗ್ಗೆ ವಿಶೇಷವಾಗಿ ಹೇಳಲಾಗಿದೆ. ನಕ್ಷತ್ರಗಳ ಬಗ್ಗೆ ಮನುಷ್ಯನ ತಿಳುವಳಿಕೆಗೆ ಇತಿಹಾಸದಲ್ಲಿ ನಮಗೆ ಸಿಗ್ತಕ್ಕಂಥ ದಾಖಲೆಗಳು ನಾಲ್ಕು ಸಾವಿರ ವರ್ಷಗಳ ಹಿಂದೆ ವೇದಗಳಲ್ಲಿ ನಮಗೆ ಉಲ್ಲೇಖ ಇರತಕ್ಕಂಥದ್ದು ನಾವು ಕಾಣಬಹುದು. ಹಾಗಾಗಿ ನಕ್ಷತ್ರ ಅಂತಕ್ಕಂಥದ್ದು ಮನುಷ್ಯನಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಹತ್ತಿರವಾಗಿರ್ತಕ್ಕಂಥದ್ದು. ಈ ನಕ್ಷತ್ರವನ್ನ ಮಧ್ಯ ಏಷ್ಯಾ ಮತ್ತು ಚೀನಾದಲ್ಲಿ ಇಪ್ಪತ್ತೆಂಟು ದಿನಗಳ ಚಾಂದ್ರಮಾನ ಚಲನೆಯಲ್ಲಿರ್ತಕ್ಕಂಥದ್ದು ನಾವು ಗುರುತಿಸ್ತೀವಿ.